ನಗುವಿನ ರಾಯಭಾರಿ, ಸರಳತೆಯ ಸಾಹುಕಾರ, ಮಾನವೀಯತೆಯ ಸರದಾರ, ಪವರ್ ಸ್ಟಾರ್ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬ ಮಾರ್ಚ್ 17ರಂದು ದೊಡ್ಮನೆ ಅಪ್ಪು ಯುವಸೇನೆ ರಿಜಿಸ್ಟರ್ಡ್ ಮಂಗಳೂರು ಕೆಆರ್ ಜನಾರ್ದನ ಬಾಬು ಅವರ ಸಾರಥ್ಯದ ಕರ್ನಾಟಕ ರಾಜ್ಯ ಸರ್ಕಾರ ಘೋಷಿಸಿದ ಮಾರ್ಚ್ 17ರ ಸ್ಫೂರ್ತಿ ದಿನವಾಗಿ ಮಂಗಳೂರಿನ ಪುರಭವನದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಈ ಪ್ರಯುಕ್ತ ರಕ್ತದಾನ ಶಿಬಿರ, ನೇತ್ರದಾನ ನೋಂದಣಿ ಶಿಬಿರ, ಉಚಿತ ನೇತ್ರ ತಪಾಸಣೆ ಶಿಬಿರ, ರಾಜ್ಯ ಮಟ್ಟದ ಕನ್ನಡ ಗಾಯನ ಸ್ಪರ್ಧೆ, ಚೆಸ್ ಪಂದ್ಯಾವಳಿ, ಚಿತ್ರಕಲಾ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ ಹಾಗೂ ಆದರ್ಶ ದಂಪತಿಗಳ ಸ್ಪರ್ಧೆ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆಯ ತನಕ ಆಯೋಜನೆಯಾಗಿತ್ತು. 50ನೇ ವರ್ಷದಲ್ಲಿ ಪುನೀತ್ ಗಾನರತ್ನ ಸೀಸನ್ 3 ಕೂಡ ಆಯೋಜಿಸಲಾಗಿದ್ದು, ಇಲ್ಲಿ ವಿಶೇಷ ಬಹುಮಾನವಾಗಿ 10,000 ನಗದು ಹಾಗೂ ಪುನೀತ್ ಗಾನರತ್ನ ಸೀಸನ್ 3 ಚಾಂಪಿಯನ್ಸ್ ಟ್ರೋಫಿ ಕೊಟ್ಟು ಗೌರವಿಸಲಾಗಿತ್ತು. ಈ ಸಂದರ್ಭದಲ್ಲಿ ಅಪ್ಪು ಅಭಿಮಾನಿಗಳು ಅನೇಕರು ಈ ಸಂದರ್ಭ ಭಾಗಿಯಾಗಿದ್ರು.
ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋ.
ಕೋಟ್ಯಾಂತರ ಕನ್ನಡಿಗರ ಹೃದಯ ಸಿಂಹಾಸನದಲ್ಲಿ ಅಭಿಮಾನದ ಚಕ್ರವರ್ತಿಯಾಗಿ ವಿರಾಜಮಾನರಾಗಿರುವ ನಗುವಿನ ರಾಯಭಾರಿಗೆ ನಮನಗಳನ್ನು ಸಲ್ಲಿಸ ಅವರ ಜನ್ಮದಿನದ ಸ್ಫೂರ್ತಿ ದಿನದ ಸುವರ್ಣ ಸಂಭ್ರಮದ ಮಹೋತ್ಸವ ಅವರ ಭಾವಚಿತ್ರಕ್ಕೆ ನಮನವನ್ನ ಸಲ್ಲಿಸೋದ್ರ ಮೂಲಕ ಆರಂಭವನ್ನ ಕಾಣ್ತಾ ಇದೆ. ಎಷ್ಟೋ ಜನ ಹುಟ್ಟುತ್ತಾರೆ, ಎಷ್ಟೋ ಜನ ಸಾಯ್ತಾರೆ, ಆದರೆ ನೆನಪಾಗಿ ಉಳಿಯುವಂಥದ್ದು ಕೆಲವೇ ಕೆಲವು ಜನ ಮಾತ್ರ. ಅಂಥ ಹೃದಯ ಶ್ರೀಮಂತಿಕೆಯ ಕರ್ನಾಟಕ ರತ್ನ, ಕನ್ನಡಿಗರ ಯುವರತ್ನ, ರಾಜವಂಶದ ರಾಜಕುಮಾರ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮಾಡಿದ ಸಭಾ ಕಾರ್ಯಕ್ರಮ. ಇಲ್ಲಿ ಭಾಷಣಗಳು ಇಲ್ಲ, ಆದರೆ ಈ ಕಾರ್ಯಕ್ರಮದ ರೂವಾರಿಗಳ ಹಿಂದೆ ಸ್ಫೂರ್ತಿಯಾಗಿ ನಿಂತವರು ಜನಾರ್ದನ್ ಬಾಬು ಕನ್ಸ್ಟ್ರಕ್ಷನ್ಸ್ನ ಶ್ರೀ KR Janardhan Babu ಅವರು. ಉದ್ಘಾಟನೆಯ ಮಾತುಗಳನ್ನು ನಮ್ಮ ಜೊತೆಗೆ ತಾವು ಹಂಚಿಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಬಂದ ಗಂಗೆ ಅಂದ ಮೆಚ್ಚಿದ, ತನ್ನ ಶಿರದ ಮೇಲೆ ಅವಳ ಹರನು ಇರಿಸಿದ.
ನೋಡು ನಿನ್ನ ಬಿಂಬವೇ, ನನ್ನ ಮನದಲ್ಲಿ ಇಂದು ನಿನ್ನ ರೂಪವೇ ಬಲ್ಲೆಯ ಕೃಷ್ಣನೇ, ನಿನ್ನೆ ಕನಸಲ್ಲೂ ನಾನು ನಿನ್ನೆ ಕಂಡೆನೆ, ನಿನ್ನ ನೋಡುವ ಆಸೆನ ಕೇಶವ ಮಾಧವ ರಾಧಾಲೋಲ ಅಲರೆ ಅಲಾರೆ ಮುಕುಂದ ಮುರಾರಿ ಗೋಪಾಲ.
ಈ ಭಾವಗೀತೆ ನಿನಗಾಗಿ ಹಾಡಿದೆ. ಅನುರಾಗ ನನ್ನನು ಕವಿಯಾಗಿ ಮಾಡಿದೆ. ಈ ಭಾವಗೀತೆ ನಿನಗಾಗಿ ಹಾಡಿದೆ.
ರೋಮಾಂಚನವೇ ಕನ್ನಡ.
ಬಂಗಾರದ ಮನುಷ್ಯ ಸಿನಿಮಾದಲ್ಲಿ ಅಣ್ಣ ಅವರ ಅಭಿನಯ ನೋಡಿ ಕೃಷಿಯ ಕಡೆಗೆ ಬೇಡ ಅಂತ ಹೋದವರು ಮತ್ತೆ ಕೃಷಿ ಮಾಡೋದಕ್ಕೆ ಶುರು ಮಾಡಿದ್ರು. ಜೀವನ ಚೈತ್ರ ಸಿನಿಮಾದಲ್ಲಿ ಕುಡಿತದ ಚಟದಿಂದ ಎಷ್ಟೋ ಜನ ಮತ್ತೆ ಅದರಿಂದ ವಾಪಸ್ ಬರೋದಕ್ಕೆ ಆ ಸಿನಿಮಾ ಕಾರಣ ಆಯಿತು. ಅದೇ ತರ ರಾಜಕುಮಾರ ಸಿನಿಮಾ ಒಂದಷ್ಟು ಅಲ್ಲ, ಹೀಗೆ ಅಲ್ಲ ಅಣ್ಣ, ಇದನ್ನ ಇಡೋದು ಹೀಗೆ ಇಟ್ಟರೆ ಕಷ್ಟ ಸುಖ ಮಾತಾಡ್ತಾ ಕೂತ್ಕೊಳ್ತಾರೆ. ಸೊ ಆ ಕಡೆ ಈ ಕಡೆ, ಉತ್ತರ ದಕ್ಷಿಣ ಅಲ್ಲ, ಪೂರ್ವ ಪಶ್ಚಿಮ. ಓಕೆ, ಸೊ ಹಿರಿಯರು ವೇದಿಕೆ ಮೇಲೆ ಬಂದಿದ್ದಾರೆ. ಇದು ಸಾಂಕೇತಿಕವಾಗಿ ಹಿರಿಯರನ್ನ ಪುನೀತ್ ಅವರು ಹೇಗೆ ಗೌರವಿಸ್ತಾ ಇದ್ರು, ಆ ಪರಂಪರೆಯನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು. ನಾವೆಲ್ಲ ಉಳಿಸಿ ಬೆಳೆಸ್ತಾ ಇದ್ದೀವಿ. ಒಂದಷ್ಟು ಅವರಿಗೆ ಗೌರವವನ್ನ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಇಲ್ಲಿ ಆಯೋಜನೆ ಮಾಡ್ತಾ ಇರುವಂತದ್ದು. ಹಾಗೆ ಭಾರತ್ ಬಿಡೀಸ್ನ ಡೈರೆಕ್ಟರ್ ಆಗಿರುವಂತ ಶ್ರೀ ಆಡಿಯನ್ಸ್, ಎವ್ರಿವನ್, ಜೋರಾದ ಚಪ್ಪಾಳೆ. ಸಲ್ಲಿಸ್ತಾ ಇರುವೆ. ಈ ಒಂದು ಪುನೀತ್ ರಾಜ್ಕುಮಾರ್ ಸಂಜೀವಿನಿ ಅನ್ನುವಂಥ ಒಂದು ಆಂಬ್ಯುಲೆನ್ಸ್ ಇವತ್ತು ಲೋಕಾರ್ಪಣೆ ಆಗಿದೆ. ಇದನ್ನ ನಡೆಸರಿಗೆ ಪೃಥ್ವಿ ಅಂಬರ್ ಕೂಡ ನಾಯಕನಾಗಿ ನಟಿಸ್ತಾ ಇದ್ದಾರೆ. ಈ ಸಿನಿಮಾ ಸೂಪರ್ ಹಿಟ್ ಆಗಲಿ. ಖಂಡಿತವಾಗ್ಲೂ ನೀವೆಲ್ಲ ಥಿಯೇಟರ್ಗೆ ಬಂದು ಆ ಸಿನಿಮಾವನ್ನ ನೋಡಬೇಕು. ಸೆಲ್ ಫೋನಲ್ಲಿ ಯಾವಾಗ ಬರುತ್ತೆ, ಮನೆ ಟಿವಿಯಲ್ಲಿ ಯಾವಾಗ ಬರುತ್ತೆ ಅಂತ ಕಾಯೋದಲ್ಲ, ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಆ ಸಿನಿಮಾವನ್ನ ನೋಡಿ ನಮ್ಮ ಊರಿನ, ನಮ್ಮ ತುಳುನಾಡಿನ ಹೆಮ್ಮೆಯ ಪ್ರತಿಭೆ ಪೃಥ್ವಿ ಅಂಬರ್ ಹಾಗೆ ಕರುನಾಡಿನ ಮನೆ ಮಗಳು ಧನ್ಯ ರಾಮ್ಕುಮಾರ್ ಅವರನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳಿಕೊಳ್ತಾ ಪೃಥ್ವಿ ಅಂಬರ್ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಪೃಥ್ವಿ ಅಂಬರ್ ವಾಯ್ಸ್ ಅನ್ನ ನೀವು ರೇಡಿಯೋದಲ್ಲಿ ಕೇಳಿರ್ಬಹುದು. ನಾನು ಆರ್ಜೆ ಆಗಿರುವಂಥ ರೆಡ್ FM ಅಲ್ಲಿ ಪೃಥ್ವಿ ಕೂಡ ಆರ್ಜೆ ಆಗಿದ್ರು. ಮಾರ್ನಿಂಗ್ ಶೋ ಅನ್ನ ಬಹಳ ಸುಂದರವಾಗಿ ಮಾಡ್ತಿದ್ರು. ಈಗಲೂ ಕೂಡ ಜನ ನೆನಪಿಸ್ಕೊಳ್ತಾರೆ. ಅಂಡ್ ಈಗ ನಾಯಕ ನಟನಾಗಿ ಅವ್ರು ಅಭಿನಯಿಸಿರುವಂತಹ ಹಾಡುಗಳನ್ನ ನಾವು ರೇಡಿಯೋದಲ್ಲಿ ಪ್ಲೇ ಮಾಡುವಂತ ಕಾಲಘಟ್ಟಕ್ಕೆ ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ಅದರ ಹಿಂದೆ ಅವರ ಅಪಾರವಾದ ಶ್ರಮ ಇತ್ತು, ಪ್ರಯತ್ನ ಇತ್ತು, ಪ್ರತಿಭೆ ಇತ್ತು. ಇನ್ನಷ್ಟು ಎತ್ತರಕ್ಕೆ ಬೆಳಗಲಿ ಅನ್ನುವ ಹಾರೈಕೆಯನ್ನ ಎಲ್ಲರ ಪರವಾಗಿ ಸಲ್ಲಿಸ್ತಾ ಇದ್ದೇವೆ. ಅಭಿನಂದನೆಗಳು. ಹಾಗೆ ದೊಡ್ಡಮನೆ ಅಪ್ಪು ಯುವ ಸೇನಾದ ಪರವಾಗಿ ಕನ್ನಡ ಚಿತ್ರರಂಗದ ಹೆಮ್ಮೆಯ ನಟ ಪೃಥ್ವಿ ಅಂಬರ್ ಅವರಿಗೆ ಅವರ
ರೂವಾರಿ ಮತ್ತು ಅದಕ್ಕೇನಾದರೂ ಇದು ಯಶಸ್ಸು, ಮಾತುಗಳು, ಅಭಿನಂದನೆಗಳು ಸಿಗಬೇಕಾದ್ರೆ ಈ ಅಭಿನಂದನೆಗಳಿಗೆ ಸಂಪೂರ್ಣವಾಗಿ ಅವರೇ ಅರ್ಹರು ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ವಿಶೇಷವಾಗಿ ಈ ಪುನೀತ್ ಗಾನರತ್ನ ಸೀಸನ್ 3 ಅಂತಕ್ಕಂಥದ್ದು ಈ ಮಂಗಳೂರಿನ ಪುರಭವನದ ವೇದಿಕೆಯಿಂದ ನಮ್ಮ ಸಂಸ್ಥೆಯ ಅಂದರೆ ದೊಡ್ಡಮನಿ ಅಪ್ಪು ಯುವಸೇನೆ ಬಳಗ, ಅಪ್ಪು ಅಭಿಮಾನಿಗಳ ಬಳಗದ ವತಿಯಿಂದ ಇದು 3ನೇ ವರ್ಷದ ಆಚರಣೆ. ಆದರೆ ವಾಸ್ತವಿಕವಾಗಿ ಸಹಸ್ರಾರು ಲಕ್ಷ ಸಹಸ್ರಾರು ಸಾಮಾಜಿಕ ಮುಖಿ ಕೆಲಸಗಳಿಂದ ಪ್ರೇರೇಪಿತರಾಗಿ ಅವರು ತೋರಿಸಿದಂಥ ದಾರಿಯಲ್ಲಿ ಹೆಜ್ಜೆ ಇಡತಕ್ಕಂಥ ಒಂದು ಪ್ರಯತ್ನದಲ್ಲಿ ನಮ್ಮ ಈ ಸಂಸ್ಥೆ ವತಿಯಿಂದ ಈ ಕಾರ್ಯಕ್ರಮವನ್ನು ಸತತವಾಗಿ 3ನೇ ವರ್ಷಕ್ಕೆ ಯಶಸ್ವಿಯಾಗಿ ಹಮ್ಮಿಕೊಂಡು ಬಂದಿದ್ದೇವೆ. ಈ ಬಾರಿ 50ನೇ ವರ್ಷದ ಸಂಭ್ರಮ ಸುವರ್ಣ ಮಹೋತ್ಸವ ಎಂತಕ್ಕಂಥ ಒಂದು ಟೈಟಲ್ನ ಶೀರ್ಷಿಕೆಯೊಳಗೆ ಅಡಿಯೊಳಗೆ ಒಂದು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಒಂದು ಪರಿಕಲ್ಪನೆಯನ್ನು ಮಾಡಿದವರು ಕೂಡ ಶ್ರೀಯುತ ರವಿಕುಮಾರ್ ಅವರೇ. ಅದರ ಮುಖಾಂತರ 50 ವರ್ಷದ ಸೂಚಕವಾಗಿ ಪಂಚ ಸ್ಪರ್ಧೆಗಳು ಅಂತ ಹೇಳಿ ಮಾಡಿದ್ದಾರೆ. ಅದೇನಪ್ಪ ಅಂತಂದರೆ, ಪ್ರತಿ ಸಾರಿ ನಡೆದಂಗೆ ಗಾನ ಸ್ಪರ್ಧೆ, ಅದು 3ನೇ ಬಾರಿ ನಡೀತಾ ಇದೆ. ಮಕ್ಕಳಿಗೆ, ಯುವಕರಿಗೆ ಚೆಸ್ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಅದೇ ರೀತಿ ಚಿತ್ರ ಬಿಡಿಸುವ ಸ್ಪರ್ಧೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಪುನೀತ್ ರಾಜ್ಕುಮಾರ್ ಅವರು 2 ವರ್ಗಗಳ ಜನರನ್ನು ತುಂಬ ಅಚ್ಚುಮೆಚ್ಚು ಆತ್ಮೀಯವಾಗಿ ಪ್ರೀತಿಸ್ತಿದ್ದರು. ಒಂದು ಪುಟಾಣಿ ಮಕ್ಕಳು, ಮತ್ತೊಂದು ಹಿರಿಯರು. ಪುಟಾಣಿ ಮಕ್ಕಳಿಗಾಗತಕ್ಕಂಥ ಕಾರ್ಯಕ್ರಮಗಳನ್ನು ಸತತವಾಗಿ ನಮ್ಮ ಈ 3 ವರ್ಷಗಳಲ್ಲೂ ಕೂಡ ನಾವು ಮಾಡ್ತಾ ಬರ್ತಾ ಇದ್ದೇವೆ. ಆದರೆ ಹಿರಿಯರನ್ನ ಗೌರವಿಸ್ತಕ್ಕಂಥ ಒಂದು ಕೆಲಸ ಈ ಸುವರ್ಣ ಸಂಭ್ರಮಾಚರಣೆ ಸಮಯದಲ್ಲಿ ಆಗಬೇಕು ಅಂತೇಳಿ 60 ವರ್ಷ ಮೀರಿದ
ನಿರ್ದೇಶಕರು ಅಶೋಕ್ ಸರ್ ಫೋನ್ ಮಾಡಿಬಿಟ್ಟು ನಿನ್ಗೊಂದು ಸರ್ಪ್ರೈಸ್ ಇದೆ, ಇನ್ನೊಂದು ದೊಡ್ಡ ಕರೆ ಬರುತ್ತೆ ಅಂತ ಹೇಳಿದ್ರು. ನನಗೆ ಆ ಕ್ಯೂರಿಯಾಸಿಟಿಯಲ್ಲಿ ಸರ್ ಯಾರು ಅಂತ ಹೇಳಿ, ಸರ್ಪ್ರೈಸ್ ಬೇಡ ನನಗೆ, ಯಾರು ಅಂತ ಹೇಳಿ ಅಂತ ಹೇಳಿದೆ. ಅಪ್ಪು ಸರ್ ಫೋನ್ ಮಾಡ್ತಾರೆ ನಿನಗೆ ಅಂತ ಅಂದ್ರು. ನನಗೆ ಒಂದು ಕ್ಷಣ ಅಂದ್ರೆ ಯಾವುದು ಇದು ನಂಬ್ಲಿಕ್ಕೆ ಸಾಧ್ಯನೇ ಇಲ್ಲ. Because ನಾನು ನನ್ನ ಕೆರಿಯರ್ ಪ್ರಾರಂಭ ಮಾಡಿದ್ದು ನೃತ್ಯದ ಮೂಲಕ. ನಾನೊಬ್ಬ ಡ್ಯಾನ್ಸರ್, ಅಂದ್ರೆ ಅದಾದ್ಮೇಲೆ ಎಲ್ಲ ಆಕ್ಟರ್ ಏನಿದ್ರು ಕೂಡ ನಮ್ಮಂಥ ಡ್ಯಾನ್ಸರ್ಸ್ಗೆ ತುಂಬಾ ದೊಡ್ಡ ರೋಲ್ ಮಾಡೆಲ್ ಅಂದ್ರೆ ಅಪ್ಪು ಸರ್. ಸೊ ಹಾಗಾಗಿ ಅವರ ಕರೆ ಬರೋದಕ್ಕೆ ನಾನು ತುಂಬಾ ಕಾಯ್ತಾ ಇದ್ದೆ. ಟ್ರೂ ಕಾಲರಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಂತ ಬಂದಾಗ ನಡಕ ಆಗಿತ್ತು. ಫೋನ್ ರಿಸೀವ್ ಮಾಡಿದ ತಕ್ಷಣ ಸರ್ ನಾನು ಹೇಳಿದೆ, ಸರ್ ನಾನು ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ದು ನಿಮ್ಮಿಂದಾಗಿ. ನಾನೊಂದು ರಿಯಾಲಿಟಿ ಶೋಲಿ ವಿನ್ ಆಗಿ ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು. ಆ ರಿಯಾಲಿಟಿ ಶೋನ ಮೊದಲನೇ ಹಾಡು ನಾನು ನಾಯ್ರೆ ನಾಯ್ರೆ ಅಪ್ಪು ಸರ್ ಅವರ ಹಾಡು ಮಾಡಿದ್ದು. ಸೊ ಹಾಗಾಗಿ ನಾನು ಅವ್ರಿಗೆ ಹೇಳಿದೆ, ಸರ್ ನಿಮ್ಮ ನೃತ್ಯದ ಮೂಲಕ ನಿಮ್ಮ ನೃತ್ಯವನ್ನು ಅನುಕರಣೆ ಮಾಡಿ ನಾನು ನನ್ನ ಕೆರಿಯರನ್ನು ಪ್ರಾರಂಭ ಮಾಡಿದ್ದು ಅಂತ. ಆವಾಗ ತುಂಬ ಹೊತ್ತು ಮಾತಾಡಿದ್ರು, ನನ್ನ ಸಿನಿಮಾ ನೋಡಿರೋರ್ ಬಗ್ಗೆ ಹೇಳಿದ್ರು, ಅವರ ಪ್ರೊಡಕ್ಷನ್ ಹೌಸಲ್ಲಿ ಒಂದು ಸಿನಿಮಾ ನಿನಗೋಸ್ಕರ ಮಾಡ್ತೀನಿ ಅಂತನೂ ಹೇಳಿದ್ರು. ಅಂಥ ಒಂದು ದೊಡ್ಡ ಮನಸ್ಸು ಇದೆಯಲ್ಲ, ಅಂದ್ರೆ ನಮ್ಮಂಥ ಹೊಸ ಸಿನಿಮಾನ ಅವ್ರು ಯಾಕೆ ನೋಡಬೇಕು, ಹೊಸ ಆಕ್ಟರ್ಸ್ನ ಸಿನಿಮಾನ ಯಾಕೆ ನೋಡಬೇಕು, ನೋಡಿದ ಮೇಲೆ ಫೋನ್ ನಂಬರ್ ತಗೊಂಡು ನನ್ನಂಥ ಹೊಸ ಕಲಾವಿದನಿಗೆ ಯಾಕೆ ಫೋನ್ ಮಾಡಬೇಕು ಅಂತ ಒಂದು ದೊಡ್ಡ ಮನಸ್ಸು ಇದೆಯಲ್ಲ, ಅದು ಎಲ್ರಿಗೂ ಇರಲ್ಲ.
ಸಿನಿಮಾ ಜೀವನ ಇನ್ನಷ್ಟು ಯಶಸ್ಸು.
ಈ ಯುಗ ಇರೋವರೆಗೂ ಅಪ್ಪು ಸರ್ ಹೆಸರಿರುತ್ತೆ. ಬರೀ ಸಿನಿಮಾ ಆಗಿದ್ದರೆ ಒಂದು 100-150 ವರ್ಷ, ಆಮೇಲೆ 200ನೇ ವರ್ಷ ಮರೀತಿದ್ರೇನೋ ಗೊತ್ತಿಲ್ಲ. ಬಟ್ ಅವ್ರು ಮಾಡಿದ ಸಾಧನೆ ಅಂಥದ್ದು, ಅದಕ್ಕೆಲ್ಲ ಕಾರಣ ಇವ್ರ ಮನೆ ಸಂಸ್ಕಾರ. ಎಲ್ಲರೂ ಆ ಒಡ ಹುಟ್ಟಿದವರು, ಶಿವಣ್ಣ ಇರ್ಬೋದು, ಶಿವಣ್ಣ ಏನು ಕಡಿಮೆ ಇಲ್ಲ, ರಾಘಣ್ಣ ಏನು ಕಡಿಮೆ ಇಲ್ಲ, ಅಪ್ಪು ಅವರು ಎಲ್ಲರನ್ನ ಮೀರಿಸ್ಬಿಟ್ರು ಬೇರೆ ಥರ. ಬಟ್ ಸ್ವಲ್ಪ ಬೇರೆ ದಿಕ್ಕಿನ ಕಡೆ ಸ್ಪೀಡ್ ಜಾಸ್ತಿ ಆಗೋಯ್ತು. ಹೇಳದೆ ಕೇಳದೆ ಹಂಗೆ ಮಾಡಬಾರ್ದಿತ್ತು. ಅಪ್ಪು ಅವ್ರ ಬಗ್ಗೆ ಇರುವಂಥ ಒಂದು ನಮ್ಮೆಲ್ಲರ ಪ್ರೀತಿಯನ್ನು ಒಂದು ಸೆಕೆಂಡ್ ಯಾಕೆ ಹಿಂಗೆ ಪಕ್ಕ ಇಟ್ಟು ಆ ಕಡೆ ತಿರುಗಿಬಿಟ್ರು ಅಂತ ಗೊತ್ತಿಲ್ಲ. ಆಮೇಲೆ ಅರ್ಥ ಆಯಿತು, ನಮ್ಮದೆಲ್ಲ ತಪ್ಪು ತಿಳುವಳಿಕೆ, ತಪ್ಪು ಕಲ್ಪನೆ. ಅಪ್ಪು ಅವರು ನಮ್ಮೆಲ್ಲರಲ್ಲೂ ಇದ್ದಾರೆ, ನಮ್ಮೆಲ್ಲರ ಹೃದಯದಲ್ಲಿದ್ದಾರೆ. ಇವತ್ತು ನೋಡಿ ಇಷ್ಟು ಜನ, ನಮ್ಮ ಬಾಬು ಸರ್ ಹೇಳ್ತಾ ಇದ್ರು ಎಲ್ಲ ಒಂದು ಡೀಟೇಲ್ ಅಂಕಿಅಂಶಗಳನ್ನು, ಎಷ್ಟು ಜನಕ್ಕೆ ನೇತ್ರದಾನಗಳು ಮಾಡಿದ್ದಾರೆ, ಎಷ್ಟು ಜನ ರಕ್ತದಾನ ಮಾಡಿದ್ದಾರೆ, ಅದರಿಂದ ಎಷ್ಟು ಜೀವಗಳು ಉಳ್ಕೊಂಡಿದೆ, ಆ ಜೀವಗಳಿಂದ ಇನ್ನೆಷ್ಟು ಜೀವಗಳು ಉಳ್ಕೊಳ್ಳುತ್ತೆ. ಈ ಥರ ಒಂದು ಜೀವ ಸಂಜೀವಿನಿ ಆಗಿರುವಂಥ ಅಪ್ಪು ಸರ್ ಬಗ್ಗೆ ಬರೀ ಮಾತಿನಲ್ಲಿ, ಬರೀ ಹಾಡಲ್ಲಿ, ಬರೀ ಚಪ್ಪಾಳೆನಲ್ಲಿ ನಾವು ಸಂತೈಸೋಕೆ ಸಾಧ್ಯವೂ ಇಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಸಾಧ್ಯವೂ ಇಲ್ಲ. ಒಂದೇನೆಂದರೆ ಅಪ್ಪು ಸಾರ್ ಬಗ್ಗೆ ನಿಜವಾದ ಅಭಿಮಾನ, ಒಂದು ಪ್ರೀತಿ, ಗೌರವ ನಮ್ಮಲ್ಲಿ ಇತ್ತು ಅಂತಂದರೆ ನಮ್ಮ ಆರೋಗ್ಯ ಚೆನ್ನಾಗಿರುವಾಗಲೇ ನೇತ್ರದಾನ, ರಕ್ತದಾನ, ಈ ಹೃದಯದಾನ, ಏನೇನು ದಾನಗಳು ಮಾಡಬೇಕು ಎಲ್ಲ ಮಾಡಬೇಕು. ಅದೆಲ್ಲ ಮಾಡೋ ಟೈಮಲ್ಲೇ ಸಾಧ್ಯವಾದರೆ ಒಂಚೂರು ಅನ್ನದಾನನೂ ಮಾಡ್ಕೊಂಬರ್ಬೇಕು.
ಅದನ್ನೆಲ್ಲ ನೋಡಬೇಕಾದ್ರೆ ಮನಸ್ಸು ತುಂಬಿ ಬಂತು ಆ್ಯಕ್ಚುಲಿ ನನಗೆ. ನಾವು ಅವನಿಗೆ ಎಷ್ಟು ಹತ್ತಿರ ಅನ್ನೋದಲ್ಲ, ಅವನ ಸುತ್ತಮುತ್ತ ಇದ್ದಿದ್ದ ಜನ, ಆಮೇಲೆ ನೀವು ಅವನ್ನ ಪ್ರೀತಿ ಮಾಡಿರೋ ಥರ ನಾವು ಅವನಿಗಷ್ಟು ಸಂತೋಷ ಕೊಡೋಕ್ಕಾಗ್ತಿರ್ಲಿಲ್ವೇನೋ ಅಂತ ನನಗೆ ಅನಿಸುತ್ತೆ ನಿಮ್ಮನ್ನೆಲ್ಲ ನೋಡಿದ್ರೆ. ಯಾಕೆಂದರೆ ಇವತ್ತು ಇಲ್ಲಿ ಇವರೆಲ್ಲರೂ ಮಾತಾಡಿದಾಗ ನನಗೆ ಅನಿಸಿದ್ದು ಒಂದೇ, ಅವನಿಂದ ನಾವು ಎಲ್ಲರೂ ಪುಣ್ಯ ಮಾಡಿದ್ವಿ ಅಂತ ಅನಿಸುತ್ತೆ. ಯಾಕಂದರೆ ಈ ಮಾತುಗಳೆಲ್ಲ ಕೇಳೋಕ್ಕೆ ನಮ್ಮ ತಂದೆ ನಮ್ಮ ತಾಯಿ ಇದ್ದಿದ್ರೆ ಎಷ್ಟು ಸಂತೋಷ ಪಡ್ತಿದ್ರು ಅಂತ. ಯಾಕೆಂದರೆ ಭಾಳ ಪ್ರೀತಿಯಿಂದ ಬೆಳೆಸಿದ್ರು ಅವನ್ನ. ತುಂಬ ಚಿಕ್ಕವನು, ನಮ್ಮ ಮನೆಗೆ ಇಡೀ ಕುಟುಂಬಕ್ಕೆ ಅವನೇ ಚಿಕ್ಕವನು. ಅವನಿಲ್ಲ ಅಂತ ನಾನು ಹೇಳಲ್ಲ, ಯಾಕೆಂದರೆ ಇವತ್ತು ಪ್ರತಿಯೊಬ್ಬರು ಮನಸ್ಸಲ್ಲೂ ಅವನೇ ಇದ್ದಾನೆ. ಪ್ರತಿಯೊಬ್ಬರು ಅವನ್ನ ನೆನೆಸ್ತಾ ಇವತ್ತು ಎಲ್ಲರೂ ಹುಟ್ಟಿದ ಹಬ್ಬ ಮಾಡಿದ್ದೀರಾ. ಇದಕ್ಕಿಂತ ನಮಗಿನ್ನೇನು ಬೇಕು? ಇನ್ಯಾವುದು ಸಂತೋಷ ಆಗಲ್ಲ ನಮಗೆ. ಭಾಳ ಸಂತೋಷ ಆಯಿತು ಕುಮಾರ್ ಅವ್ರಿಗೆ, ಅವ್ರ ಇಡೀ ತಂಡದವ್ರಿಗೆ ಇವತ್ತು ನಮ್ಮನ್ನ ಇಲ್ಲಿ ಕರ್ಸ್ಕೊಂಡಿದ್ದು. ಯಾಕಂದರೆ ಹೋದ ವರ್ಷನೇ ಬರಬೇಕಾಗಿತ್ತು, ಮಿಸ್ ಮಾಡಿಕೊಂಡೆ ಅಂತ ಅನಿಸ್ತಾ ಇದೆ ಇವತ್ತು ನಾನು ಬಂದಾಗ. ಖಂಡಿತ ವರ್ಷ
ನನ್ನ
ಪ್ರಥಮ ಸ್ಥಾನವನ್ನ ಸುಮನಾ ಪ್ರಸಾದ್ ಅವರು ಪಡೆದಿದ್ದಾರೆ. ಹಾಗೆ ನಾಳೆ ಎಕ್ಸಾಮ್ ಇರೋದ್ರಿಂದ ಒಬ್ಬ ಹುಡುಗನಿಗೆ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಅನ್ನು ನೀಡ್ತಿದ್ದೇವೆ. ಕಂಟೆಸ್ಟೆಂಟ್ ಪಾರ್ಟಿಸಿಪೆಂಟ್ ನಂಬರ್ ನೀವೇನಾ? ಶ್ವೇತಾ ಅವರು.